ಎಷ್ಟನೇ ಕ್ಲಾಸ್ರ ನೀವು?
ಮಿಸ್ ಎರಡು.
ಎಷ್ಟನೇ ಗುಂಪಲ್ಲಿ ಚಟುವಟಿಕೆ ಮಾಡ್ತಾಯಿದ್ರಾ?
ಮಿಸ್ ಮೂರು.
ಹಾಂ, ಯಾವುದು ಚಟುವಟಿಕೆ ಸಂಖ್ಯೆ?
ಮಿಸ್ ಎಂಟು ಪಾಯಿಂಟ್ ನಾಲ್ಕು.
ಏನಿದೆ ಶೀರ್ಷಿಕೆ?
ಮಿಸ್ ಕತೆ ಸರಿಪಡಿಸು.
ಲೋಗೋ ಏನಿದೆ?
ಪುಸ್ತಕ ಹಿಡಿದು ಓದುತ್ತಿರುವ ಮಕ್ಕಳು.
ಹಾಂ, ಪುಸ್ತಕ ಹಿಡಿದು ಓದುತ್ತಿರುವ ಮಕ್ಕಳು, ಹೌದಲ್ವಾ?
ತಿರುವ ಮಕ್ಕಳು. ಸದು
ಈಗ ಅಲ್ಲಿ ಚಟುವಟಿಕೆ ಏನು ಕೊಟ್ಟಿದ್ದಾರೆ? ಒಂದಿಷ್ಟು ಕತೆಗಳಿಗೆ ಸಂಬಂಧಪಟ್ಟಂಥ ವಾಕ್ಯಗಳನ್ನ ಕೊಟ್ಟಿದ್ದಾರೆ, ಅದು ಮೇಲೆ ಕೆಳಗೆ ಮಾಡಿದ್ದಾರೆ, ಅದು ಕ್ರಮ ಸಂಖ್ಯೆ ನೀಡಿ ಸರಿಯಾಗಿ ಸರಿಪಡಿಸಿ ಓದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಹೌದಲ್ವಾ?
ಸದು ಸದು ಸದು.
ಕ್ರಮ ಸಂಖ್ಯೆಯನ್ನು ಹಾಕಬೇಕು. ಆಮೇಲೆ ನೀವು ಸಾಧ್ಯವಾದರೆ ಒಂದು ನೋಟ್ ಪುಸ್ತಕದಲ್ಲಿ ಅದನ್ನು ಯಾವುದಾದ್ಮೇಲೆ ಯಾವುದು ಅನ್ನೋದನ್ನು ಬರೆದು ನನಗೆ ತೋರಿಸ್ಬೇಕು, ಹೌದಲ್ವಾ?
ಸರಿ
ಈಗ ಯಾವೆಲ್ಲ ಕ್ರಮ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಯಾವ ವಾಕ್ಯಗಳಿಗೆ ಒಂಚೂರು ಓದು ಸಾನ್ವಿತಾ.
ಸರಿ.
ಹ್ಞೂ, ಒಂದು ಯಾವುದು ಕೊಟ್ಟು?
ನಾನು ಕ್ರಮ ಸಂಖ್ಯೆ ಬರೆದಿರುವುದ ಓದುತ್ತೀನಿ.
ಹಾಂ,
ಸೊನ್ನೆದು ಇದು. ಒಂದು ಕಪ್ಪೆ, ಕೋಳಿ ಮರಿ, ಇಲಿ, ಇರು ಇರುವೆ ಮತ್ತು ಜಿರಳೆ ಐದು ಜನ ಸ್ನೇಹಿತರು ಇದ್ದರು.
ಎರಡನೇದು ಯಾವ್ದು ಕೊಟ್ಟಿದೆಯಾ?
ಇದು ಎಲ್ಲರೂ ಸೇರಿ ಒಂದು ದಿನ ಪಕ್ಕದ ಊರಿಗೆ ಪ್ರವಾಸ ಹೊರ ಹೊರಟರು.
ಹಾಂ,
ಹೋಗುವಾಗ ದಾರಿಯಲ್ಲಿ ದೊಡ್ಡದೊಂದು ನದಿ ಅಡ್ಡ ಬಂತು.
ಹ್ಞೂ,
ಕಪ್ಪೆಯು ಚ ಚಂಗನೆ ನದಿಯಲ್ಲಿ ಜಿಗಿದು ನೀರಿನಲ್ಲಿ ಈಜಲು ಪ್ರಾರಂಭಿಸಿತು.
ನಾ ನೀನು ನಾಲ್ಕನೇದು ಯಾವ್ದು ಬರ್ದಿದೀಯಾ ಸಾ ಗೌರವ್ ಹೇಳು.
ನಾಲ್ಕನೇದು, ಕಪ್ಪೆಯು ಉಳಿದವರಿಗೆ
ಹಾಂ, ನೀನು ಹಂಗೆ ಅಡ್ಡ ಬಂದರೆ ನನಗೆ ವೀಡಿಯೋ ಮಾಡೋಕೆ ಗೊತ್ತಾಗಲ್ಲ. ಹ್ಞೂ
ಈಜಲು ಬರುವುದಿಲ್ಲವೆಂದು ಗಹಗಹಿಸಿ ನಕ್ಕಿತು. ಈ ಇದರಿಂದ ಎಲ್ಲ ಎಲ್ಲರಿಗೂ ಬೇಸರವಾಯಿತು.
ಹಾಂ, ನೆಕ್ಸ್ಟು ಐದನೇದು ಯಾವ್ದು ಬರ್ದಿದೀಯ ಹೇಳು, ಅಲ್ಲೇ ನೀನು ಹೇಳು.
ಮಿಸ್ ಐದನೇದು, ಇದನ್ನು ದಾಟು ಇದನ್ನು ದಾಟುವುದು ಹೇಗೆಂದು ಎಲ್ಲರೂ ಚಿಂತಿಸತೊಡಗಿದರು.
ಹಾಂ ಹಾಂ, ನೆಕ್ಸ್ಟು ನೀನು ಹೇಳು ಶಿವಾನಿ, ಆರನೇದು ಯಾವ್ದು ಬರ್ದಿದೀಯಾ?
ಸಾರನೇದಿದು,
ಹಾಂ, ಹೇಳು ಹೇಳು, ಈ ಕಡೆ ತಿರ್ಗಿಸು, ಈ ಕಡೆ ತಿರ್ಗಿಸು. ಹಾಂ,
ಕೋಳಿ ಮರಿಯು ನಾವೆಲ್ಲ ಒಂದು ಕೋಳಿ ಮರಿಯು ನಾವೆಲ್ಲ ಒಂದು ದೋಣಿಯನ್ನು ಕಟ್ಟಿ ನದಿ ದಾಟಬಹುದು ದಾಟಬಹುದೆಂದು ಹೇಳಿತು.
ಬೆರಳಿಟ್ಟು ಓದು. ಹಾಂ, ಏಳನೇದು?
ಏಳನೇದಿದು, ಇಲಿಯು ಮರದ ತೊಗಟೆಯನ್ನು ಕತ್ತರಿಸಿ ತಂದಿತು.
ಹ್ಞೂ ಹಾಂ, ನೆಕ್ಸ್ಟು ಎಂಟನೇದು ಹೇಳು ಸಾನು.
ಎಂಟನೇದಿದು, ಮಿಸ್ ಕೋಳಿ ಮರಿಯು ತನ್ನ ಕೊಕ್ಕಿನಿಂದ ದೊಡ್ಡ ಮರದ ಎಲೆಯನ್ನು ಕಿತ್ತು ತಂದಿತು.
ಹ್ಞೂ, ನೆಕ್ಸ್ಟು ಒಂಬತ್ತನೇದು ಗೌರವ್.
ಒಂಬ ಒಂಬತ್ತನೇದು ಓದುತ್ತಿದ್ದೇನೆ. ಎಲ್ಲ ಎಲ್ಲರೂ ಸೇರಿ ಒಂದು ದೋಣಿಯನ್ನು ಕಟ್ಟಿ ಕಟ್ಟಿ ದೋಣಿಯಲ್ಲಿ ದೋಣಿ ದೋಣಿಯಲ್ಲಿ ಕುಳಿತು ನದಿ ನದಿಯನ್ನು ದಾಟ್ ದಾಟ ದಾಟಿದರು.
ಹಾಂ, ಇದನ್ನು ಇಲ್ಲಿ ಸ್ಕೂಲಲ್ಲಿ ಮಾಡಿದ್ರಾ, ಮನೇಲಿ ಮಾಡ್ಕೊಂಡು ಬಂದ್ರಾ?
ಮನೆಯಲ್ಲಿ. ಮನೆಯಲ್ಲಿ.
ಮನೇಲಿ. ನಿನ್ನೆ ರಜೆ ಇತ್ತು ಅಂತ ಮನೇಲಿ ಮಾಡ್ಕೊಂಡು ಬಂದ್ರಿ ಅಲ್ವಾ?
ಹೌದು.
Very good. ನಾ ಇನ್ನೂ ಚೆಕ್ ಮಾಡಿಲ್ಲ, ನೀವು ಬರೆದಿರೋದನ್ನು ನೋಡಿ ನಾನು ಸರಿದೆ ಅಂದ್ಕೊಂಡು ಹೇಳ್ಸಿದ್ದೀನಿ, ಆಯಿತಾ? ಈಗ ಇದನ್ನು ನೀವೇನು ವಾಕ್ಯಗಳನ್ನ ಸಂಖ್ಯೆ ಕ್ರಮ ಸಂಖ್ಯೆ ನೀಡಿದ್ದೀರಾ, ಅದನ್ನು ಒಂದು ಗೆರೆ ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ, ಯಾವುದಾದ್ಮೇಲೆ ಯಾವುದು ಅಂತ.
ಹೌದು. ಸಾಯ್ತು.
ಒಂದಾದಮೇಲೆ ಒಂದಾದ್ಮೇಲೆ ಯಾವ್ದು ಬರ್ಕೋಬೇಕು, ಯಾವ ವಾಕ್ಯ ಬರಿಬೇಕು?
ಎರಡು.
ಎರಡು ಎರಡು ಎರಡಾದಮೇಲೆ ಮೂರನೇ ವಾಕ್ಯನ ಬರಿಬೇಕು, ಅರ್ಥ ಆಯ್ತಾ?
ಮೂರು. ಸಾಯ್ತು.
ಆ ಥರ ಬರಿತಾ ಹೋಗಬೇಕು.
ಸಾಯ್ತು.
ಆ ವಾಕ್ಯ ಆದಮೇಲೆ ಫುಲ್ ಸ್ಟಾಪ್ ಪೂರ್ಣ ವಿರಾಮ ಇರೋದನ್ನು ನೀವು ನೆನ್ಪಿಟ್ಕೊಂಡು ಇಡಬೇಕು.
ಸಾಯ್ತು. ಸಾಯ್ತು.
ಮಾಡ್ತೀರಾ ಅದು? ಅದು ಮಾಡಿ, ಆಮೇಲೆ ಮತ್ತೆ ಚೆಕ್ ಮಾಡ್ತೀನಿ ನಾನು.
ಹೌದು.
ವೆರಿ ಗುಡ್, ಎಲ್ಲರೂ ಚೆನ್ನಾಗಿ ಭಾಗವಹಿಸಿದ್ರಿ ಇದರಲ್ಲಿ.
ಸಾಯ್ತು. ಸಾಯ್ತು.